ಬಿಡಲೇ. ತಲೆ ನೋಯ್ತದೆ ಬಿಡು. ನೋಡ್ಕೋಬೇಕು, ತಲೆ ನೋಡ್ಕೋಬೇಕು. ಕರು ಬಿಡಿ, ನಮ್ಮ ಕಾಲ್ ಬಿಡಲೇ.
ಶಕ್ತಿ ಈ ಹಾಲ್ನಲ್ಲಿ ಹುಟ್ಟೋದಕ್ಕೆ ಸಹಾಯ ಮಾಡಲ್ಲ. ಯಾರ್ಯಾರು ವಾಸ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿದ್ದೀರಾ, ಪ್ರತಿಯೊಬ್ಬರು ನನಗೆ ಹ್ಯಾಂಡ್ ಓವರ್ ಆದರೆ ನಿಮಗೆ ಒಳ್ಳೆಯದು, ಮುಕ್ತಿ ಕೊಡ್ತೀನಿ, ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡ್ತೀನಿ. ಏನಾದರೂ ತೊಂದರೆ ಮಾಡ್ಬೇಕು ಅಂದ್ಕೊಂಡಿದ್ರೆ ನಾನು ಯಾರಿಗೂ ಬಿಡಲ್ಲ. ಇಲ್ಲಿ
ತಲೆ ನೋಯ್ತದೆ ಬಿಡು. ನೋಡ್ಕೋಬೇಕು, ತಲೆ ನೋಡ್ಕೋಬೇಕು. ಕರು ಬಿಡಿ, ನಮ್ಮ ಕಾಲ್ ಬಿಡಲೇ.
ಏನು ಸರ್ ಇದು ಈ ಥರ ಡಿಫ್ರೆಂಟಾಗಿ?
ಸರ್, ಇದಿನ್ನೂ ರೆಬಲ್ ನೀವು ನೋಡಿಲ್ಲ.
ಹಾಂ, ಅದೇ.
ಅದರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ವಿಡಿಯೋ ಹಾಕಿದ್ದೀನಿ ನಾನು ನಿಮಗೆ.
ಹ್ಞೂ ಹ್ಞೂ
ಅವ್ರು ಚೆನ್ನಾಗಿ ಚೆನ್ನಾಗಾದ್ಮೇಲೆ ನೋಡಿ,
ಸೊ ಇವರೇನವರು? ಹಾಂ ಹಾಂ
ಅರ್ಥ ಆಯ್ತಾ
ಹ್ಞೂ ಸೊ ಯಾವ ಕೇಸು ಸರ್ ಇದು? ಯಾವ ಥರದ್ದು ಇವ್ರಿಗೆ ಆಗಿದ್ದ ಎಫೆಕ್ಟು?
ಸರ್? ಇದು ಬೆಂಗಳೂರಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್ ದೂರ, ಒಂದು ಎಪ್ಪತ್ತು ಕಿಲೋಮೀಟ್ರ್.
ಹ್ಞೂ
ಸುಮಾರು ಜನಕ್ಕೆ ನೀವು ನೋಡಿದಿರ್ತೀರ ಪ್ರಪಂಚದಲ್ಲಿ, ಎಲ್ಲರಿಗೂ ಆತ್ಮ ಬರ್ತದೆ, ಹಂಗೆ ಬರ್ತದೆ, ಹಿಂಗೆ ಬರ್ತದೆ.
ಹ್ಞೂ
ಅದರಲ್ಲಿ ಸ್ಪೆಷಲ್ ಎಪಿಸೋಡ್ ಇದು. ಇದಕ್ಕೆ bramha rakshasi ಅಂತಾರೆ. ಅಂದರೆ ಏನೇ ಮಾಡಿದ್ರು, ಯಾವುದೇ pooje ಮಾಡಿದ್ರು ಬಿಟ್ಟು ಹೋಗಲ್ಲ.
ಹ್ಞೂ
ಇದಕ್ಕೋಸ್ಕರ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಈ ಹೆಂಗಸ್ನ ಕರ್ಕೊಂಡು ಒಂದು ಸರಿ ಮನೆ ಒಳಗಡೆ ಎಕ್ಸ್ಪೋಸ್ ಆದರೆ ಐದು ಜನ ಈ ವ್ಯಕ್ತಿ ತಾವಿರಬೇಕು
ಬಾ. ಸೊ ಹಿಡ್ಕೊ ಅಷ್ಟು ಹಿಡ್ಕೊಂಡ್ರು ತಪ್ಸ್ಕೊ ಇದು.
ಸರ್. ಐದು ಜನ ಕೇರ್ ಮಡ್ಕೊಳ್ಳಲ್ಲ, ಎಲ್ಲರನ್ನೂ ತಳ್ಳಿಬಿಡ್ತಾರೆ.
ಹೌದು.
ಅವ್ರಿಗೆ ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷ ಆಗಿದೆ, ತಳ್ಳಿಬಿಡ್ತಾರೆ.
ಹ್ಞೂ ಹ್ಞೂ
ತುಂಬ ಕಷ್ಟ ಎಮ್ಮನ್ನು ಕಂಟ್ರೋಲ್ ಮಾಡೋದು. ಮನೇಲಿ ಯಾವಾಗಲೂ ಕಾವಲು ಕಾಯ್ತಾ ಇರ್ಬೇಕು, ಯಾವಾಗ ಬರ್ತಿದ್ದೋ ಗೊತ್ತಿಲ್ಲ. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಬಾಡಿ ಮೇಲೆ ಇರ್ತಿದೆ.
ಹ್ಞೂ
ಅದು ಕೋಪ ಬಂದಾಗ ಎಕ್ಸ್ಪೋಸ್ ಆಗುತ್ತೆ.
ಸೊ
ಇವ್ರು ಏನು ಮಾಡ್ತಿದ್ದಾರೆ, ಅದಕ್ಕೆ ತಕ್ಕದಂತೆ ಆ ದೇವಸ್ಥಾನ ಪೂಜಾರಿನ ಕರ್ಕೊಂಬ pooje ಮಾಡಿಸು, ಇವ್ರನ್ನ ಕರ್ಕೊಂಬಂದು ತಾಯ್ತು ಕಟ್ಸು, ಈ homa ಹಿಡಿದು ಕುಂಡ್ರಿಸಿ homa ಮಾಡು, ಮಂಡಲದಲ್ಲಿ ಕುಂಡ್ರಿಸಿ homa ಮಾಡು, ಈ ಥರ ಮಾಡಿ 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 ಅದನ್ನು ಕೋಪ ಬರ್ಸಿ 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 ರೆಬಲ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ಆ ಯಮ್ಮನಿಗೀಗ ಬೀಗ ಹಾಕಿ ಮಡಗ್ತಾರೆ, ರೂಮಲ್ಲಿ
ಹ್ಞೂ ಬಂಧಿಸ್ಬಿಟ್ಟಿದ್ದಾರೆ.
ಬೀಗ ಹಾಕಿ ಮಡಗ್ತಾರೆ.
ಹ್ಞೂ
ಸೊ ಬೀಗ ಹಾಕಿ ಮಡಗಿದಾಗ ಇದು ಯಾವ ಥರ ಕಂಟ್ರೋಲ್ ಮಾಡೋದು?
ಹ್ಞೂ
ನನ್ನಿಂದ ಯಾರೋ ಗುಣ ಆಗಿರೋರು ನೋಡಿ, ಎಷ್ಟು ಪರ್ಸೆಂಟ್ ಗುಣ ಆಗುತ್ತೆ ಗೊತ್ತಿಲ್ಲ.
ಹ್ಞೂ
ಅವ್ರು ರಿಸ್ಕ್ ಅಂತೂ ತಗೋತಾರೆ, ಪಾಸಿಟಿವ್ ನೆಗೆಟಿವ್ ಆಮೇಲೆ ದೇವ್ರಿಗೆ ಬಿಟ್ಟಿದ್ದು. ನೀವು ಎಸ್ ಅಂದರೆ ನಾನು ಕರ್ಕೊಂಬರ್ತೀನಿ.
ಹೌದು. ಹ್ಞೂ
ಸರ್ ಹಿಂಗೆ ಹೋಗಿ ನಾವು ಕೂತ್ಕೊಂಡು ಎದುರುಗಡೆ ರೂಮು ಬಾಗಿಲು ಹಾಕಿದೆ, ಬೀಗ ಹಾಕಿದೆ, ಒಳಗಡೆ ಇರೋರಿಗೆ ನಾನು ಬಂದು ಹೋಗಿರೋದು ಗೊತ್ತಿಲ್ಲ.
ಹ್ಞೂ ಹೆಂಗೆ ನೋಡೋದು ಬಂದು?
ಗಂಡ ಮಕ್ಕಳು ಎಲ್ಲ ಲೈನಿಗೆ ನಿಂತ್ಕೊಂಡಿದ್ದಾರೆ.
ಹ್ಞೂ.
ಅವನು ಯಾವನ್ನ ಕರೆಸಿದ್ದೀರಾ, ಅವನ ಕೈಯಲ್ಲಿ ಏನೂ ಆಗಲ್ಲ, ಎದ್ದೋಗ ಕೇಳು ಫಸ್ಟು ಅಂತ. ಅಂದರೆ ಒಳಗಡೆ ಇರೋರ್ಗೆ ಹೆಂಗೆ ಗೊತ್ತಾಯಿತು
ಸೊ ಚೆಕ್ ಮಾಡೈತೆ ಅದು, ನೋಡಿದೆ.
ಸರ್? ನಾನು ಮನೆ ಒಳಗಡೆ ಹೋಗಿರೋದೇ ಗೊತ್ತಿಲ್ಲ.
ಹ್ಞೂ
ಒಳಗಡೆ ಹೋಗಿ ಹಿಂಗೆ ಕೂತ್ಕೊಂಡಿದ್ದೀನಿ ಅಷ್ಟೇ. ಕೂತ್ಕೊಂಡು ಒಂದು ಸೆಕೆಂಡ್ಗೆ ಒಳಗಡೆಯಿಂದ ಕೂಕ್ಕೋತಾ ಇರೋದು ಕೇಳಿಸ್ತಾ ಇದೆ.
ಹ್ಞೂ.
ಅವ್ನಿಗೆ ಎದ್ದೋಗ ಕೇಳೋನ್ಗೆ, ಎದ್ದೋಗ ಕೇಳೋನ್ ಕೈಲಿ ಏನೂ ಆಗಲ್ಲ ಅಂತ ನನಗೆ ಬೈತಾ ಇದೆ.
ಸೊ ಅದು ಅಬ್ಸರ್ವ್ ಆಗೈತೆ ನೋಡಿ.
ಅಬ್ಸರ್ವೇಷನ್ ಅಂದರೆ ಆತ್ಮಗಳು ಅಂತಂದರೆ ಸೈಕೋ ಅಂದರೆ ಬೇರೆ, ಅವನೇನೋ ಹುಚ್ಚಿನ ಥರ ಮಾತಾಡ್ತೀನಿ, ಅದು ಇದಕ್ಕೆ ಸಂಬಂಧಪಟ್ಟಿದ್ದು, ಅದು ಆಮೇಲೆ ಹೇಳ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟಿದ್ದು ಹೇಳಬೇಕು, ಹೇಳ್ತಾ ಇದ್ದೀನಿ ಅಷ್ಟೇ. ಅಂದರೆ ಅದಕ್ಕೆ ತ್ರಿಕಾಲಜ್ಞಾನಿ ಆತ್ಮ ಅಂದರೆ ತ್ರಿಕಾಲಜ್ಞಾನಿ.
ಹ್ಞೂ
ಹಿಂದೆ ನಡೆದಿರೋದು ಗೊತ್ತಾಗುತ್ತೆ, ಮುಂದೆ ನಡೆಯೋದು ಗೊತ್ತಾಗುತ್ತೆ, ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ಇದು ಎಷ್ಟು ಜ್ಞಾನ ಜ್ಞಾನಿಗಳಿಗೆ ತಿಳಿದಿರೋರಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ ನಮಗೆ.
ಹ್ಞೂ.
ಆತ್ಮಕ್ಕೆ ತ್ರಿಕಾಲಜ್ಞಾನಿ.
ಸೊ ಈ ಜ್ಞಾನ ಅವಕ್ಕಿರುತ್ತೆ.
ಅದು ಮನುಷ್ಯನಿಗಿಂತ ಬುದ್ಧಿವಂತರು. ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದೀನಿ, ಮನುಷ್ಯ ಝೀರೋ, ಮನುಷ್ಯನಿಗಿಂತ ಎಕ್ಸ್ಪರ್ಟ್ ಅದು.
ಹ್ಞೂ ಹ್ಞೂ. ಹೌದು. ಹ್ಞೂ.
ಆದರೆ ಅದಕ್ಕೆ ದೇಹ ಇಲ್ಲ, ಏನು ಬೇಕಾದ್ರೂ ಮಾಡ್ತಿದ್ದದು. ಆದರೆ ನಾನಿಲ್ಲಿ ಕೂತಿರೋದು ಬೀಗ ಹಾಕಿರ್ತಕ್ಕಂಥ ರೂಮ್ ಒಳಗಡೆ ಇರ್ತಕ್ಕಂಥ ವ್ಯಕ್ತಿ, ಹೇ ಎದೋಗ ಕೇಳೋ, ಅವನ ಕೈಲಿ ಏನೂ ಆಗಲ್ಲ, ಯಾಕೆ ಕರ್ಕೊಂಬಂದಿದ್ದೀರಾ ಅಂದರೆ, ಇವ್ರು ಫಸ್ಟು ನನಗಿಂತ ಮುಂಚೆ ಎಷ್ಟು ಜನಕ್ಕೆ ಕರ್ಕೊಂಡೋಗಿ ಪೂಜೆಗಳು ಮಾಡಿಸಿ ಎಲ್ಲ ಮಾಡಿ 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 ಒಂದು ಮುಕ್ಕಾಲು ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಕಳ್ಕೊಂಡಿದ್ದಾರೆ.
ದೊಡ್ಡ ಅಮೌಂಟ್.
ಯಾವ್ಯಾವ ದೇವಸ್ಥಾನ ಎಲ್ಲೆಲ್ಲಿ ಭೂತ ಬಿಡಿಸ್ತಾರೆ, ಅಜ್ಜಯ್ಯನ ದೇವಸ್ಥಾನ, ಕೊಟ್ಗೆರ್ತ ಒಂದು ದೇವಸ್ಥಾನ, ಎಲ್ಲೆಲ್ಲಿ ಕರೀತಾರಲ್ಲ ಎಲ್ಲ ಕರ್ಕೊಂಡು ಹೋಗೋದು, ಕುಂಡ್ರಿಸ್ಕೊಳ್ಳೋದು.
ಹ್ಞೂ
ಇದು ದೇವಸ್ಥಾನಗಳಲ್ಲಿ ರೂಢಿ ಆಗ್ಬಿಟ್ಟಿದೆ.
ಹ್ಞೂ
ಕೆಲವು ಜನ ಪುಕ್ಲು ಆತ್ಮಗಳು, ಏ ಯಾಕೆ ಬಂದಿದೆ ನೀವು, ವೈದ್ಯ ಇಲ್ವಾ ನೋಡಿ ಹಂಗೆ ಹೆಂಗಿದ್ದು ಎದುರಿಸ್ಬಿಟ್ರೆ ಕೆಲವು ಓಡೋಗ್ಬಿಡ್ತಾರೆ.
ಹ್ಞೂ. ಬೈಕೆ ಅವು ಅವಕ್ಕೂ ಭಯ ಇರುತ್ತೆ.
ಆದರೆ ಕೆಲವು ಸ್ಟ್ರಾಂಗ್ ಪರ್ಸನ್ ಹೋಗಲ್ಲ.
ಹ್ಞೂ.
ಅದು ಓಡೋಗಿದ್ದು ಇನ್ನೊಂದು ದಿವಸ ಟೂ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ,
ಸೊ ತಕ್ಷಣಕ್ಕೆ ಬಿಟ್ಟೋಗಿರುತ್ತೆ ಅಷ್ಟೆ.
ತಕ್ಷಣ ಬಿಟ್ಟೋಗಿರುತ್ತೆ ಭಯಕ್ಕೆ. ಸೊ ಅದನ್ನು ಬುಡು ಸಮೇತ ತೆಗೆದು ಆ ಬಾಡಿನ ಸೇಫ್ಟಿ ಮಾಡಿ ಇದನ್ನು ಸಪ್ರೇಟ್ ಸೇಫ್ಟಿ ಮಾಡಿದ್ರೆ ಮಾತ್ರ ಇಬ್ಬರು ಮತ್ತೆ ಸೇರಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಸೊ ಅದನ್ನು ಹಂಗೆ ಬಿಡೋಂಗಿಲ್ಲ ನಾವು.
ಬಿಡ್ಕೂಡ್ದು.
ಹ್ಞೂ
ನನ್ನ ಕಣ್ಣು ಕಾಣಿಸ್ತೆ. ಈಗ ನಾನಿಲ್ಲೊಂದು homa ಮಾಡಿಬಿಟ್ಟು ಹಿಂಗೆ ಕುಂಡ್ರಿಸ್ಕೊಂಡು pooje ಮಾಡಿ ಹೋಗಿ ಹೋಗಂದ್ರೆ ಆಯಿತು ಅಂತ ಹೋಯ್ತೆ ಅಂದರೆ ಕೆಳಗಡೆ ಬಿದ್ದೋಗ್ತವೆ. ಒಂದು ಯಂತ್ರ ಕಟ್ತೀರ, ಹೋಯ್ತು ತೊಂದರೆ ಇಲ್ಲ ಅಂತ ನಾವು ಹೊಂಟೋಗ್ಬಿಡ್ತೀವಿ ಅಂದ್ಕೊಳ್ಳಿ.
ಹ್ಞೂ.
ಸೊ ಮತ್ತೆ ನಾನು ಹೋಗಿ ಎರಡು ದಿವಸದ ಮೇಲೆ ವಾಪಸ್ ಬರ್ತಿದ್ದೆ.
ಇದು ಸಾವಿರಾರು ಕಡೆ ನೋಡಿದ್ವಿ ವಾಪಸ್ ಬಂದಿರೋದು. ಆದರೆ ಇಷ್ಟು ಸಾವಿರ ಕೇಸು, ಹದಿನೆಂಟು ಹತ್ತೊಂಬತ್ತು ಸಾವಿರ ಲೆಕ್ಕನೇ ಇಲ್ಲ ಬಿಡಿ, ನಾನು ಲೆಕ್ಕನೂ ಹಾಕೋತಾ ಇಲ್ಲ. ಅದರಲ್ಲಿಗೂ ನಿಮ್ಮ ಯೂಟ್ಯೂಬಲ್ಲಿ ಕೂತ್ಕೊಂಡ್ಮೇಲಂತೂ ನನಗೆ ಎಣಿಸ್ಕೊಳ್ಳೋಕ್ಕೂ ಆಯ್ತಾಯಿಲ್ಲ. ಆಮೇಲೆ ನಿಮ್ಮ ಎಪಿಸೋಡಿಗೆ ಬಂದು ಕೂತ್ಕೊಳ್ಳೋಕ್ಕೂ ನನಗೆ ಸತ್ಯವಾಗಲೂ ಟೈಮ್ ಇಲ್ಲ, ಅಷ್ಟು ಕೇಸ್ಗಳು ಬರ್ತಾಯಿದ್ದಾವೆ.
ಸೊ ಕೇಸ್ಗಳು ಆ ಥರ ನಿಮಗೆ ಬರ್ತಾ ಇದ್ದಾವೆ.
ಸೊ ಆದರೆ ಇದು ಅಷ್ಟು ಬಂದೋಬಸ್ತ್ ಮಾಡಬೇಕು. ಇವರು ಕೆಣಕೆ ಕೆಣಕೆ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಸುಮ್ಮನೆ ದುಡ್ಡು ಖರ್ಚು ಮಾಡೋದು, ಅದನ್ನು ಮನಗಿದ್ದ ಎಬ್ರಿಸೋದು. ಕೊನೆಗೆ ನಾನು ಇದು ತುಂಬ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಬೆಂಗಳೂರಿಂದ ನಾನು ಈ ಕೇಸ್ ಅಟೆಂಡ್ ಮಾಡೋಕ್ಕೆ ಐನೂರೈವತ್ತು ಕಿಲೋಮೀಟ್ರ್ ಹೋಗ್ಬೇಕಾಯ್ತು, ಫ್ಲೈಟಲ್ಲಿ ಹೋಗ್ಬೇಕಾಯ್ತು. ಅವ್ರೇನು ಮಾಡಿದ್ರು, ಅಪ್ ಆ್ಯಂಡ್ ಡೌನ್ ನನಗೆ ಫ್ಲೈಟ್ ಟಿಕೆಟ್ ಮಾಡಿದ್ರು.
ಹ್ಞೂ ಹ್ಞೂ
ನನಗೆ ಟೈಮ್ ಇಲ್ಲ ಅಂತ ಗೊತ್ತವ್ರಿಗೆ, ಫ್ಲೈಟ್ ಟಿಕೆಟ್ ಮಾಡಿ ಕಳಿಸ್ಕೊಟ್ರು. ನಾನಲ್ಲಿ ಮುಗಿಸಿ ಮತ್ತೆ ಫ್ಲೈಟ್ ಹತ್ತಿ ಮನೆಗೆ ಬಂದ್ಬಿಟ್ಟೆ.
ಹ್ಞೂ
ಒಂದು ದಿನ ಬಿಟ್ಟೆ.
ಹ್ಞೂ
ಎರಡನೇ ದಿನಕ್ಕೆ ಸರ್ ಗಂಡನಿಗೆ ಆಶ್ಚರ್ಯ ಆಗೋ ರೀತಿಲಿ ಬೆಳಗ್ಗೆ ಐದೂವರೆ ಗಂಟೆಗೆ ಎದ್ದು ಮನೆ ಮುಂದ್ಗಡೆ ಕಂಪ್ಲೀಟ್ ಎಲ್ಲ ನೀರು ಹಾಕಿ ತೊಳೆದು, ಸರ್ ಒಂದು ಮುಕ್ಕಾಲು ವರ್ಷ ಆಯಿತು ಆ ಯಮ್ಮ ಮನೆಯಿಂದ ಈಚೆಗೆ ಬಂದು.
ಹ್ಞೂ ಓಕೆ.
ಅವ್ರಿಗೆ ಮನೆಯಿಂದ ಹೊರಗಡೆ ಬರಬೇಕಂದ್ರೆ ಅವಮಾನ, ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಇವ್ರ ಹೆಂಡ್ತಿಗೇನೋ ಐತೆ, ಇವ್ರ ಹೆಂಡ್ತಿಗೇನೋ ಐತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರ್ದು ತಲೆ ಎತ್ತಿಲ್ವಂತೆ, ಕಾರತ್ ಬಿಡೋರಂತೆ.
ಸೊ
ಈ ಅಮ್ಮ ಎಲ್ಲೋದ್ಲು ಎಲ್ಲೋದ್ರು ನೋಡ್ತಾವ್ರಿ, ಮನೆ ಆಚೆ ಕಡೆಲ್ಲ ಸಾರಿಸಿ ರಂಗೋಲಿ ಬಿಡಿಸಿ ಕಾಫಿ ಮಡಿಗೆ ಎಲ್ಲರಿಗೂ ಕಾಫಿ ಕೊಡ್ತಾ ಇದ್ದಾರೆ. ಸುಸ್ತು
ಸೂಪರ್. ಅಂದರೆ ತುಂಬ ಚೇಂಜ್ ಕಾಣಿಸ್ಬಿಡ್ತು ಒಂದೇ ದಿವಸದಲ್ಲಿ.
ಸರ್. ಈ ನಲವತ್ತೆಂಟು ಗಂಟೆಲಿ ಇಪ್ಪತ್ತು ಲಕ್ಷ ಖರ್ಚು ಮಾಡಿದಾಗದೆ ನಲವತ್ತೆಂಟು ಗಂಟೆ.
ಹ್ಞೂ ಹ್ಞೂ
ಕೊನೆಗೆ ಇಲ್ಲ ಗುರೂಜಿನ ಕರೆಸಿ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ನಾನು ಅವ್ರಿಗೇನೋ ತಪ್ಪಾಗಿ ಕೇಳ್ಕೋಬೇಕು.
ಹ್ಞೂ
ನನಗೆ ಹೋಗೋದಕ್ಕೆ ಭಯ ಆಗ್ತಿದೆ. ಈ ಸುಮ್ಮ ಸುಮ್ಮನೆ ಯಾಮಾರಿಸಿ ಕಸ್ಕೊಂಡು ನನಗೇನಾದ್ರು ಇದು ಮಾಡ್ಬಿಟ್ರೆ ಕೊನೆಗೆ ಆಯಿತು ನಡೀರಿ ಬರ್ತೀನಿ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡೆ.
ಹಾಂ ಹ್ಞೂ ಹ್ಞೂ
ಕಾಫಿ ಮಾಡಿಕೊಂಡು, ಗುರುಗಳೇ ನೀವು ಬಂದಾಗ ಏನೋ ಬೈದ್ಬಿಟ್ನಂತೆ, ನನಗೆ ಗೊತ್ತಿಲ್ಲ ಗುರುಗಳೇ.
ಹ್ಞೂ
ನೋಡಮ್ಮ, ನೀನು ಬೈದರೆ ಮೂರನೇ ವ್ಯಕ್ತಿ ಏನ ಎಮ್ಮ ಹಂಗೆ ಬೈದ್ಬಿಟ್ಲು ಅಂತ ಬೇಜಾರು ಮಾಡ್ಕೋಬೇಕು.
ಹ್ಞೂ
ನಾನು ಡಾಕ್ಟ್ರು, ನೀನು ಪೇಷಂಟು.
ಹ್ಞೂ
ನೀನು ಬೈದಾಗ ನಾನು ಡಾಕ್ಟ್ರಾಗಿ ನಾನು ಬೇಜಾರು ಮಾಡಿಕೊಂಡ್ರೆ ನಾನು ಡಾಕ್ಟ್ರೇ ಅಲ್ಲ.
ಹ್ಞೂ
ಬೈದಿದ್ದು ಯಾರು ಅಂತ ನನಗೆ ಗೊತ್ತು,
ಹೌದು.
ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ?
ಹ್ಞೂ
ಅಲ್ಲಿ ನಾನು ಬೇಜಾರು ಮಾಡಿಕೊಂಡ್ರೆ ನನ್ನ ಕೈಲಿ ಆಗಲ್ಲ ಅಂತ ಅರ್ಥ. ಅಲ್ಲಿ
ಹ್ಞೂ
ನಾನು ನೀನು ರೆಡಿ ಮಾಡಿದಾಗ ನಿನ್ನ ತಪ್ಪೇನಂತ ನಿಂಗೆ ಗೊತ್ತಾಗಿದೆ, ನಿನಗೆ ಕೇಳ್ಕೊತಾ ಇದೀಯ ನಂದೇನು ಗೊತ್ತಿಲ್ಲ ಅಂದ್ಬಿಟ್ಟು.
ಹ್ಞೂ
ನೀನು ಚೆನ್ನಾಗಾಗಿರೋದು ನನಗೆ ಒಂದು ಕೋಟಿ ಕೊಟ್ಟಷ್ಟು ಸಮಾಧಾನ ಆಗಿದೆ, ನೀನ್ಯಾಕೆ ತಲೆ ಕೆಡಿಸ್ಕೋತೀಯಮ್ಮ ಅಂತಂದೆ.
ಹ್ಞೂ.
ಫಸ್ಟ್ ಕ್ಲಾಸಾಗೆ ನಲವತ್ತೆಂಟು ಗಂಟೆ ಮೂರು ದಿವಸದೊಳಗಡೆ ಅದು ಐದು ಲಕ್ಷ ಖರ್ಚು ಮಾಡಿ ಸುಪ್ರಸಿದ್ಧ ಒಂದು ದೇವಸ್ಥಾನದಲ್ಲಿ ಐದು ದಿನ homa ಮಾಡಿರ್ತಕ್ಕಂಥ ಕೇಸಿದು.
ತುಂಬ ಅವರು ಹಾರ್ಡ್ ವರ್ಕ್ ಮಾಡೋರು ಸುಮಾರು.
ಕುಟ್ಟಿ ಚೇತನ್, ತ್ರಿಶೂರ್ ಕುಟ್ಟಿ ಚೇತನ್ ದೇವಸ್ಥಾನದಲ್ಲಿ pooje ಮಾಡಿದಂಥ ವ್ಯಕ್ತಿ ಅಲ್ಲಿಂದ ಕರ್ಕೊಂಬಂದ ತಕ್ಷಣ ಮನೇಲಿ ಕೂತ್ಕೊಂಡು, ಅಯ್ಯೋ ಇನ್ನೂ ಎಷ್ಟೋ ಖರ್ಚು ಮಾಡ್ಕೊಂಡು ಸಾಯ್ತೀರಾ, ನಾನು ಇಲ್ಲೇ ಇದ್ದೀನಿ ನೋಡು.
ಓಕೆ. ಕೇರಳ. ಹ್ಞೂ ಹ್ಞೂ. ಸೊ ಅದು ತುಂಬ, ಮತ್ತು ಇದು ಹೋಮಗಳಿಗೆ ಎದುರಂಗಿಲ್ಲ ಇದು.
ಸರ್. ಐದು ಜನ ಆರು ಜನ ಹೆಲ್ತಿ ಪರ್ಸನ್ಗಳು ಹಿಡ್ಕೋತಾರೆ, ಎಲ್ಲರಿಗೂ ಕಿತ್ತು ತಳ್ತಾರೆ ಅಂದರೆ ಅದೆಷ್ಟು ಸ್ಟ್ರಾಂಗ್ ಆಗಿತ್ತು.
ಇದು bramha rakshasi ಹೆಂಗೆ ಸರ್, ಯಾರಾದರೂ ಬಿಟ್ಟು ಬಂದಿರುತ್ತಾ ಇಲ್ಲ ಡೈರೆಕ್ಟ್ ಬಂದಿರುತ್ತಾ?
ಸರಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನೀವು ಒಳ್ಳೆ ಕ್ವಶನ್ ಕೇಳ್ತಾ ಇದ್ದೀರ.
ಹ್ಞೂ
ಸುಮಾರು ವೀಡಿಯೋಗಳಲ್ಲಿ ನಾನು ನೋಡಿದ್ದೀನಿ, ಯಾರೋ ಪ್ರಯೋಗ ಮಾಡಿಬಿಟ್ಟಿದ್ದಾರೆ, ಇದು ಕಳಿಸಿದ್ದಾರೆ, ಅದು ನೂರಕ್ಕೆ ನೂರಷ್ಟು ನಿಜ ಕಳಿಸಿರೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಕಳಿಸ್ತಕ್ಕಂಥ ವ್ಯಕ್ತಿ ನಿಜವಾಗಲೂ ತಾಕತ್ತಿರೋನಾದರೆ ಮಾತ್ರ ಅವನು ಉಳ್ಕೋತಾರೆ.
ಹ್ಞೂ
ಇಲ್ಲ ಅಂದರೆ ನನ್ನಂಥವ್ರ ಕೈಗೆ ತಿಗ್ಲಾಕೊಂಡು ಅದು ವಾಪಸ್ ಹೋಯ್ತು ಅಂದರೆ ಕಳಿಸಿರೋರ್ಗಂತೂ ಕಟ್ಟಿಟ್ಟು ಬುತ್ತಿ
ಹ್ಞೂ. ಅವನು ಹೊಡಿತದ ರಿಪೀಟ್ ಹೋಗಿ
ಸರ್. ಮುಡ್ಕೊಂಡು ಹೋಯ್ತಿದ್ದೆ, ಹುಡ್ಕೊಂಡು ನಾನು ಸುಮ್ಮನೆ ಇದ್ದವಳನ್ನ ಕರೆಸ್ದೆ, ಎಲ್ಗೋ ಕಳಿಸ್ಕೊಟ್ಟಿದ್ದೀಯ ಪ್ರಯೋಗ ಮಾಡಿ, ನಾನು ನಿನ್ನ ಕೆಲಸ ಮಾಡದೆ ಬರೋಂಗಿಲ್ಲ, ನಾನು ಬಂದಿದ್ದೀನಿ, ಅಲ್ಲೇನೋ ತೊಂದರೆ ಕೊಡ್ತಾಯಿದ್ದೀನಿ, ಅಲ್ಲಿ ಯಾವನೋ ಪವರ್ಫುಲ್ ಆಗಿರೋದ್ಕೊಂಡು ಬಾರಿಸ್ತವ್ನು ನನ್ನ, ನಾನು ಅಲ್ಲಿ ಹೋಗಲ್ಲ ಅಂತ ವಾಪಸ್ ಎಲ್ಗೋಗ್ಬೇಕು, ಯಾರು ಕಳಿಸ್ಕೊಟ್ಟಿರ್ತಾರೆ ಅಲ್ಲೇ ಹೋಗ್ತದೆ.
ಹ್ಞೂ ಹ್ಞೂ. ಅವನ ಹತ್ರ ಬರೋದು. ಹ್ಞೂ
ಆಗ ಅವ್ನಿಗೆ ಗೊತ್ತಾದರೆ ಪರವಾಗಿಲ್ಲ ಈ ಕೇಸು.
ಹ್ಞೂ.
ಅದಕ್ಕೆ ಮುಂಚೆ ಅದಾದಮೇಲೆ ಇನ್ನೊಂದಷ್ಟು ಜನಕ್ಕೆ ಯಾರಿಗೋ ತಗೊಂಡಿದೆ, ಯಾರು ಬಂದವ್ರೆ ಯಾರು ಹೋಗೋರ್ತ ಆ ನನ್ನ ಮಗನಿಗೆ ಏನು ಗೊತ್ತಿರ್ತದೆ.
ಕನ್ಫ್ಯೂಸ್ ಆಗಿರ್ತಾರೆ.
ಅವ್ನಿಗೆ ಯಾಮಾರಿಸಿ ಹೊಡಿತು ಅಂದರೆ ಎಷ್ಟೋ ಜನ ಸ್ವಾಮೀಜಿಗಳಿದ್ರಲ್ಲಿ ಸತ್ತೋಗಿದ್ದಾರೆ
ಹ್ಞೂ. ಸಾಕಷ್ಟು ಕೇಸುಗಳು ಸತ್ತಿರೋ ಇದಾವೆ.
ಸರ್. ಈ ಥರ ಮಾಡಿಸ್ತಕ್ಕಂಥ ವ್ಯಕ್ತಿ ಇಪ್ಪತ್ತು ವರ್ಷಕ್ಕೆ ಮುಂಚೆ ಒಂದು ಟಿ ವಿನಲ್ಲಿ, ಇದೇ ಟಿ ವಿನಲ್ಲಿ ನಾನು ನೋಡಿದ್ದೀನಿ, ಟಿ ವಿನಲ್ಲಿ ಈ ಮೂತಿ ಹಿಂಗೆ ತಿರ್ಕೊಂಬಿಟ್ಟಿದೆ ಸರ್, ಹಿಂಗೆ ಹಿಂಗಿರೋ ಮೂತಿ ಹಿಂಗೆ ತಿರ್ಕೊಂಬಿಟ್ಟಿದೆ.
ಹ್ಞೂ
ಅಂದರೆ ಇವರು ಭಾಳ ವರ್ಷದಿಂದ ಮಂತ್ರವಾಗಿ ಮಂತ್ರವಾದಿಗಳು, ಇವರು ದೊಡ್ಡ ದೊಡ್ಡ ಆತ್ಮಗಳನ್ನ ಬಿಡಿಸ್ತಾಯಿದ್ರು.
ಹ್ಞೂ
ಈಗ ಇವ್ರಿಗೇನೋ ಆಯಿತು ಗೊತ್ತಾಗಿಲ್ಲ. ಒಂದು ದಿವಸ ಅಮಾವಾಸ್ಯೆ ದಿವಸ ಜ್ವರ ಬಂತು, ಮನ್ಕೊಂತು, ರಾತ್ರಿ ಕೂಕ್ಕೊಂಡ್ರು.
ಹ್ಞೂ
ಬೆಳಗ್ಗೆ ಎದ್ದು ನೋಡಿದ್ರೆ ಈ ಮುಖ ಹಿಂಗಿರೋದು ಹಿಂಗಿದೆ, ಮೂತಿ ಮೂತಿ ಹಿಂಗೆ ತಿರ್ಕೊಂಬಿಟ್ಟಿದೆ.
ಹ್ಞೂ. ಸೊ ಅಲ್ಲಿ ಯಾವುದೋ ಸೊ ನೆಗೆಟಿವ್ ಎಫೆಕ್ಟು
ಅಂದರೆ ಅದು ಕೋಪಕ್ಕೆ ತಿರುಗಿಸಿದೆ,
ತುಂಬ.
ತಿರುಗಿಸಿ ಬಿಟ್ಬಿಡ್ತು, ಉಸಿರಾಡ್ತಾ ಅಂತ ತಿಂತವನೇ ಸಾಯಿಸೇ ಬಿಟ್ಟಿದ್ರೆ
ಹ್ಞೂ. ಸೊ ಇದು ಯಾರು ಈ ಆತ್ಮಗಳ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋಕ್ಕೋತಾರೋ ಅವ್ರಿಗೂ ಕೂಡ ಈ ಥರದ್ದೊಂದು ಸ್ವಲ್ಪ ಸಮಸ್ಯೆಗಳು ಎದುರಾಗ್ತವೆ ಅನ್ನೋದು ವಿಚಾರ.
ಆಗತ್ತೆ. ಆ ಥರ ಬ್ರಹ್ಮ ರಾಕ್ಷಸಿ ಬಂದರೆ ನಾನು ಏನು ಮಾಡ್ತೀನಿ ಗೊತ್ತಾ, ಮಾಡಿಸಿದ್ದವರು ಅವ್ರ ಕರ್ಮಕ್ಕೆ ಅವ್ರು ಹೋಗಲಿ, ನಾನು ತೆಗೆದ ಮೇಲೆ ನನಗೆ ಹಣ ಕೊಟ್ಟಿರ್ತಾರೆ, ನಾನು ಏನು ಮಾಡಬೇಕು, ಅದು ಮತ್ತೆ ಅಲ್ಲೂ ಹೋಗ್ಬಾರ್ದು ಇಲ್ಲೂ ಹೋಗ್ಬಾರ್ದು.
ಹ್ಞೂ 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 ಹ್ಞೂ
ನಾನು ತಿಳ್ಕೊಳ್ಳಿ ಮಾಡಿಸಿದ್ದವ್ರಿದ್ರೆ ಅರ್ಥ ಆಗಲಿ ಅಂತ ಹೇಳಿದೆ ಅಷ್ಟೇ.
ಹ್ಞೂ
ಅದು ತೆಗೆದ ತಕ್ಷಣ ಅವ್ರಿಗೆ ಎಲ್ಲಿ ದಿಗ್ಬಂಧನ ಮಾಡಬೇಕು,
ಹ್ಞೂ
ಅವ್ರಿಗೆ ಯಾವ ಜಾಗದಲ್ಲಿ ಅದನ್ನು ದಿಗ್ಬಂಧನ ಮಾಡಿ ಮಳೆ ಹೊಡೆದು ಮತ್ತೆ ಈ ಜನ್ಮ ಇರೋವರೆಗೂ ಅದು ಈಚೆಗೆ ಬರಬಾರ್ದು, ಆ ಕೆಲಸ ಮಾಡಿಬಿಡ್ತೀನಿ.
ಹ್ಞೂ
ಇವರು ಸೇಫು, ಮಾಡಿಸಿದ್ದಾರೋ ಅವ್ರ ಕರ್ಮ ಅವ್ರು ಅನುಭವಿಸ್ಲಿ, ನನ್ನ ಕೈಯಲ್ಲಾಗಿದ್ದು ಒಳ್ಳೇದು ನಾನು ಮಾಡ್ಕೊ.
ಹ್ಞೂ ಹ್ಞೂ ಸೂಪರ್. ಸೊ ಅಲ್ಲಿಗೆ ಎಲ್ಲವೂ ಇಲ್ಲಿ ಕ್ಲೋಸ್ ವ್ಯತ್ಯಾಸ ಆಯಿತು, ಕ್ಲಿಯರ್ ಆಯಿತು.
ಹೌದು ಹೌದು. bramha rakshasi ಅಂದರೆ ಅದಕ್ಕೆ ಮಾಮೂಲಿ ಆತ್ಮನ ಕೆಣಕಿ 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 ಸ್ವಲ್ಪ ಸ್ಟ್ರಾಂಗ್ ಇರ್ತದೆ.
ಹ್ಞೂ
ಯಾವುದಾದ್ರೂ ಈ ಥರ ಕೆಟ್ಟ ಪ್ರಯೋಗ ಮಾಡ್ತಕ್ಕಂಥ ಸ್ವಾಮೀಜಿ ಕೈಲಿ ತಗಲಾಕೊಂಡ್ರೆ ಅದಕ್ಕೆ ಇವ್ರು ಮಂತ್ರಶಕ್ತಿ ಪ್ರೋಕ್ಷಣೆ ಮಾಡ್ತಾರೆ, ಶಕ್ತಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾನು ನಿನ್ನ ಆರಾಧನೆ ಮಾಡಿದ್ದೀನಿ, ನಿನ್ನ ಶಕ್ತಿ ತಗೊಂಡಿದ್ದೀನಿ, ನಿನ್ನ pooje ಮಾಡಿದ್ದೀನಿ, ನೀನು ಇಂಥವ್ರಿಗೆ ತೊಂದರೆ ಕೊಡಬೇಕಂತ ಅದಕ್ಕೆ ಕೆಲವು ಇಷ್ಟವಾದಂಥ ಊಟಗಳನ್ನ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ ವ್ಯಕ್ತಿ ಫೋಟೋಗಳನ್ನ ತೋರಿಸ್ತಾರೆ, ಇಂಥ ಜಾಗ ಹಿಂಗೆ ಹೋಗು, ಅವನ ಬಟ್ಟೆ, ಅವನ ಕೆಲವು ವಸ್ತುಗಳನ್ನ ಇದಕ್ಕೆ ವಾಸನೆ ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಗೊಂಡು ಹೋಗ್ತವೆ. ತಗೊಂಡು ಹೋಗೋರಿಗೆ ಕೊಡಬಾರ್ದು ಕಷ್ಟ, ತೊಂದರೆಗಳು, ಲಾಸು, ಸುಸೈಡ್ ಪಾಯಿಂಟ್.
ಹ್ಞೂ ಸೊ ಇವೆಲ್ಲನೂ ಆತ್ಮಗಳಿಗಿಂತ ಸ್ಟ್ರಾಂಗ್ ಆಗಿರ್ತವೆ ಇವು ಬ್ರಹ್ಮ ರಾಕ್ಷಸಿಗಳು.
ಸರಿ ಸರ್, ಮುಂದೆ ಕಾಯಿಲೆಯಲ್ಲಿ ಮುಳುಗಿಸ್ತದೆ.
ಹ್ಞೂ
ನೀವೇನು ಮಾಡಿದ್ರೂ ಕಾಯಿಲೆಯಿಂದ ಈಚೆಗೆ ಬರೋಕ್ಕಾಗಲ್ಲ. ಸರಿ, ಇವನು ಮಲಗಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ಕತ್ತಿರೋ ತಾಯ್ತಾ ಇಲ್ಲಿ ನೇತಾಡ್ತಾ ಇದೆ, ಹಿಂಗೆ ಎದ್ದು ಕೂತ್ಕೊಂಡು ಹಾಸಿಗೆ ಮೇಲೆ ನೋಡ್ತಾ ಇದ್ದಾನೆ. ಮೆಟ್ಲ ಮೇಲ್ಗಡೆ ಇದೇ ಥರ bramha rakshasi ನಕ್ಕೊಂಡು ಮೆಟ್ಲ ಮೇಲೆ ಹತ್ತೋಗಿರೋದು ಅವ್ನು ಕಣ್ಣಾರೆ ನೋಡಿರೋ ವ್ಯಕ್ತಿ ಒಬ್ಬ ಇದ್ದಾನೆ. ಆದರೆ ಆ ಆತ್ಮ ನೋಡಿ, ಈಗ ನಾವು ಆತ್ಮ ಕಾಣಿಸಲ್ಲ ಅಂತಾರೆ, ಅದು ಮುಂದೆ ಹೇಳ್ತೀನಿ, ಕ್ಯೂರಿಯಾಸಿಟಿ ಹೋಗುತ್ತೆ, ನಾನು ಹೇಳ್ತೀನಿ.
ಸೊ ಅವ್ರಿಗೆ ಕಾಣಿಸಿದೆ. ಸೂಪರ್. ಅದ್ರ ಬಗ್ಗೆ ಮಾತಾಡೋಣ ಮಾತಾಡೋಣ. ಸೊ ವೀಕ್ಷಕರೇ, ಇದು bramha rakshasi. ಸೊ ವಿಡಿಯೋ ತೋರಿಸಿದ್ರು ಸಾರು. ಸೊ ಅದನ್ನು ಬ್ಲರ್ ಮಾಡಬೇಕಾ ಸರ್ ಮುಖ ಅವ್ರಿಗೆ?
ಹಾಂ, ಅವನ್ನೆಲ್ಲ ಬ್ಲರ್ ಮಾಡಬೇಕಾದ್ರೆ ತುಂಬ ಅವರು ವೀಡಿಯೋಸ್ನ ಕಣ್ಣಾರೆ ನೋಡಿ.
ಮುಖ ಸೊ ಅವ್ರದ್ದು ತುಂಬ
ಯಾಕಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನಾನೆಲ್ಲರಿಗೂ ಫೇಸ್ ತೋರಿಸಿದಾಗ ಅಕ್ಕಪಕ್ಕ ಜನ ತಪ್ಪು ತಿಳ್ಕೊತಾರೆ, ಇದು ಇವರೊಬ್ಬರಿಗೆ ಅಟ್ಯಾಕ್ ಆಗುತ್ತೆ, ಅವ್ರಿಗೆ ಅಟ್ಯಾಕ್ ಆಗಿರೋದು ಅವ್ರಿಗೆ ಗೊತ್ತಿರಲ್ಲ. ಓ ಇವ್ರಿಗೆ ಈ ಥರ ಇತ್ತು ಅಂತ ಹೇಳ್ಕೋತಾರೆ, ಆದರೆ ಅವ್ರಿಗೆ ಅಟ್ಯಾಕ್ ಆಗಿರ್ತದೆ ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ
ನಾವು ಹೇಳಲ್ಲ ಯಾರಿಗೂ, ನಿಮ್ಗೆ ಐತಿ ಅಂತಲೂ ಹೇಳಲ್ಲ. ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿದ್ರೂ ಹೇಳಲ್ಲ. ನಿಮ್ಗೆ ಹೊಟ್ಟೆ ನೋವು ಅಂತ ನನ್ನ ಹತ್ರ ಬಂದಾಗ ಮಾತ್ರನೇ ನಾನು ನಿಮ್ಮ ಕೇಸ್ ತಗೊಳ್ಳೋದು. ಯಾರು ಯಾರಿಗೂ ಅವಮಾನ ಮಾಡೋದು ಬೇಡ, ಅವ್ರವ್ರ ಕಷ್ಟ ಟೈಮ್ ಬಂದಾಗ ಅವ್ರು ಅನುಭವಿಸಿರ್ತಾರೆ ಪಾಪ.
ಸೊ ಅವ್ರ ಹೆಣ್ಮಗಳು, ಅವರು ಐದು ಜನ ನಾಲ್ಕು ಜನ ಅವರು ಮೋಸ್ಟ್ಲಿ ಅಕ್ಕಪಕ್ಕ ಯೂತ್ ಹುಡುಗರು ಹಿಡ್ದವ್ರೆ, ಆವಾಗಲೂ ಕೇರ್ ಮಾಡ್ತಾಯಿಲ್ಲ. ಆ ಥರ ಒಂದು ಪವರ್ ಇರೋ ಫಸ್ಟ್ ಬಿಫೋರು ಅಟೆಂಡ್ ಮಾಡೋಕ್ಕೆ ಮೊದಲೊಂದೊಂದು ವಿಡಿಯೋ, ಅದಾದಮೇಲೆ ಅಟೆಂಡ್ ಮಾಡಿರೋ ವಿಡಿಯೋದು ಒಂದು ಫೋಟೋ ಕಳಿಸಿದ್ದಾರೆ. ಸೊ ತುಂಬ ಚೇಂಜಸ್ ಕಾಣಿಸಿದೆ ಅದರಲ್ಲಿ. ಸೊ ಬ್ಲರ್ ಮಾಡಿರ್ತೀವಿ, ಅರ್ಥ ಆಗಲ್ಲ, ಬಟ್ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ.
ಒಂದು ಒಂದು ಸೆಕೆಂಡು, ನಾನು Swadesh Media ದಲ್ಲಿ ಆಗಲೇ ಒಂದು ವರ್ಷದ ಮೇಲಿಂದ ಕೂತ್ಕೊಂಡಿದ್ದೀನಿ. ನಾನು ಕರ್ಕೊಂಬರೋದು ಈ ಜಾಗಕ್ಕೆ ಬರ್ತಕ್ಕಂಥದ್ದು ವಿಶೇಷವಾಗಿ ನೂರು ಜನಕ್ಕೆ ಸಾವಿರ ಜನಕ್ಕೆ ಒಳ್ಳೇದಾಗೋದು ಅಂತ ದೃಷ್ಟಿ ಇಟ್ಕೊಂಡು ನಾನು ಈ ಜಾಗದಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಟಿ ವಿ ನೈನ್ಗೆ, ಬಿ ಟಿ ವಿಗೆ ಸುಮಾರು ಜನ ನನ್ನ ಸ್ನೇಹಿತರುಗಳು ರೆಫರ್ ಮಾಡಿದ್ರು. ಕೈ ಮುಗಿದ್ಬಿಟ್ಟು ನಾನು ದೂರ ಉಳ್ಕೊಂಡೆ. ನನಗೆ ಹೆವಿ ತುಂಬ ಜನ ಬಂದರೆ ಆಗಲ್ಲ ಅಂತ ಒಬ್ಬರು ಪೊಲೀಸ್ ಆಫೀಸರ್ ಹಿಂಸೆ ಮಾಡಿ ಇವ್ರ ಚಾನಲ್ನ ನನಗೆ ತೋರಿಸಿ, ಈ ಚಾನಲ್ನ ಕೂತ್ಕೊಳ್ಳಿ, ಭಾಳಷ್ಟು ಜನ ಸ್ವಾಮೀಜಿಗಳು ಕೂತ್ಕೋತಾರೆ, ಬಟ್ ನಿಮ್ಮ ಕೆಲಸ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಬಟ್ ನಿಮ್ಮ ಕೆಲಸ ಎಫೆಕ್ಟಿವ್ ಆಗಿದೆ ಅಂದಾಗ ನಾನು ಇದರಲ್ಲಿ ಕೂತ್ಕೊಂಡಿದ್ದೀನಿ. ಇದರಿಂದ ಸಾವಿರ ಜನಕ್ಕೆ ಉಪಕಾರ ಆಗಬೇಕು. ಆದರೆ ಇವತ್ತು ಪ್ರಪಂಚ ಬದುಕಬೇಕು ಅಂದರೆ, ನಾವು ನೀವು ಬದುಕಬೇಕಂದ್ರೆ, ಇವರು ಬದುಕಬೇಕಂದ್ರೆ ದುಡ್ಡಿಲ್ಲದೆ ಇವರು ಜೀವನ ಮಾಡೋಕ್ಕಾಗಲ್ಲ, ನಾನು ಜೀವನ ಮಾಡೋಕ್ಕಾಗಲ್ಲ. ಎಲ್ಲೋ ಕೋಟಿಗಟ್ಟಲೆ ಕಳ್ಕೊಂಡಿದ್ದೀರ, ಲಕ್ಷಗಟ್ಟಲೆ ಕಳ್ಕೊಂಡಿರ್ತೀರ. ಆದರೆ ನಮಗೆ ಕೊಡೋ ಸಣ್ಣ ಅಮೌಂಟು ನಿಮ್ಮ ಜೀವನನ ಬದಲಾವಣೆ ಮಾಡ್ತಿದೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸೊ ವೀಕ್ಷಕರೇ, ಇದು ಸುಮಾರು ಜನಕ್ಕೆ ಅರ್ಥ ಆಗಿರುತ್ತೆ.
ನಮಸ್ಕಾರ ವೀಕ್ಷಕರೇ.
ಕೇಸ್ಗಳು ಹೆಂಗಿರುತ್ತೆ ಅಂತ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸುಮ್ಮನೆ ಕುತ್ಕೊಂಡು ಯಾರೋ ಆಚೆನಿಂದ ಮಾತಾಡೋದಾದ್ರು ಬಾಯಿಗೆ ಬಂದಿದ್ದ ಮಾತು ಬರುತ್ತೆ ಆಚೆ ಹೊರಗಡೆ. ಸುಮ್ಮನೆ ಏನೋ ಅವ್ರಿಗೆ ಎಫೆಕ್ಟ್ ಆಗದೆ ಇದ್ದವರು ಮಾತಾಡ್ತಾರೆ. ಬಟ್ ಆಗಿರೋರ್ಗೆ ಕೇಳಿಕೊಂಡ್ರೆ ಸೊ ಒರಿಜಿನಲ್ ಅನುಭವ ಆಗುತ್ತೆ. ಈಗ ನಮ್ಮ ಚಾನಲಲ್ಲಿ ಸಾಕಷ್ಟು ನೊಂದಿರೋರು ಫೋನ್ಗಳು ಮಾಡ್ತಾರೆ, ನಮಗೆ ಸಾಕಷ್ಟು ವಿಚಾರಗಳು ಹೇಳ್ತಾರೆ. ಅವರು ಈ ವಿಚಾರ ಕೇಳ್ತಾ ಹೋದರೆ ನಮಗೆ ಭಯ ಆಗುತ್ತೆ. ಆ ಥರದ ಸಮಸ್ಯೆಗಳಿಗೆ ಅವ್ರು ಸಿಕ್ಕಾಕೊಂಬಿಟ್ಟಿರ್ತಾರೆ. ಸೊ ಇದು ಅನುಭವ ಇದ್ದವ್ರಿಗೆ, ಅನುಭವಿಸಿದವ್ರಿಗೆ ಮಾತ್ರ ಇದು. ಸೊ ವಿಡಿಯೋಗಳು ಇದು ಯಾರಿಗೆ ಕಷ್ಟ ಇರುತ್ತೆ ಅಂಥವ್ರಿಗೆ ಒಂದು ಪರಿಹಾರ ಮಾರ್ಗ. ಹಾಗಾಗಿ ಈ ವಿಡಿಯೋಗಳು ನಾವು ಮಾಡ್ತಾಯಿದ್ದೀವಿ. ಕೆಲವ್ರಿಗೆ ಇದು ಹೆಲ್ಪ್ ಆಗೈತೆ, ಸಾಕಷ್ಟು ಜನ ಇದರಿಂದ ಒಳ್ಳೆಯದಾಗಿ ಕುಟುಂಬ ಒಳ್ಳೆಯದು ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ. ಸೊ ಇದು ಎಲ್ಲರಿಗೂ ಒಂದು ರೀತಿ ಸಪೋರ್ಟ್ ಆಗಬೇಕು. ಸೊ ಇದೇ ಥರ ವಿಡಿಯೋಗಳು ನೋಡ್ತಾ ಹೋಗಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತೀನಿ. ನಮಸ್ಕಾರ.